ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಏನಪ್ಪ ಒಂದೇ ಡ್ರೆಸ್ಸಲ್ಲಿ ಅಕ್ಕ ಮೂರು ಮೂರು ವಿಡಿಯೋ ಮಾಡ್ತಾ ಇದಾರೆ ಅಂತ ಅನ್ಕೊಂಡ್ರೆ ದಯವಿಟ್ಟು ಬೇಜಾರಾಗಬೇಡಿ. Because ನಾನು ಈ ಥರದ್ದು ವಿಡಿಯೋ ಮಾಡಬೇಕಿತ್ತು, ಮರ್ತೋದೆ. ಆಮೇಲೆ ನೀವು ಕೇಳೇ ಕೇಳ್ತೀರಲ್ವಾ, ಪರ್ಯಂತಗೆ ಹೊಸ ಬಟ್ಟೆ ತಗೊಂಬರ್ಲಿಲ್ವಾ ಹಬ್ಬಕ್ಕೆ, ಆಮೇಲೆ ನಿಮ್ಮ ಯಜಮಾನ್ರಿಗೆ ತರಲಿಲ್ವಾ ಅಂತ. ನಮ್ಮ ಯಜಮಾನ್ರಿಗೆ ಅವ್ರ ಗರ್ಲ್ ಫ್ರೆಂಡ್ ಯಾರೋ ಇದ್ದಾರಂತೆ, ಅವ್ರ ಗರ್ಲ್ ಫ್ರೆಂಡ್ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಬಟ್ಟೆ ತಗೋತಾರಂತೆ, ನಾನು ಸೆಲೆಕ್ಟ್ ಮಾಡಿದ್ರೆ ತಗೊಳ್ಳೋದಿಲ್ವಂತೆ.
ಏಯ್ ನಿಜ ಸುಮ್ಮನೆ.
ಮತ್ ನೀನ್ ಯಾಕೆ ತಗೊಂಡಿಲ್ಲ ಅಲ್ಲಿ ಡಿಮಾರ್ಟಲ್ಲಿ?
ನಾನು ಡಿ ಮಾರ್ಟ್ಲ ನನಗೆ ಆಗಿ ಬರಲ್ಲ.
ಆ ಇಲ್ಲ ಗಾಯ್ಸ್, ನಿಜ ಹೇಳ್ತೀನಿ, ನಮ್ಮ ಯಜಮಾನ್ರಿಗೆ ಎಷ್ಟು ಜನ ಕಾಳಾಕ್ತಾರ ಗೊತ್ತಾ?
ಡಿ ಮಾರ್ಟ್
ಅವ್ರಾಗಿರೋದಕ್ಕೆ ಪಾಪ ಕಾಳಾಕಿರೋದೆಲ್ಲ ನನ್ನ ಹತ್ರ ಬಂದು ಹೇಳ್ತಾರೆ. ಆಮೇಲೆ ಕಾಳಾಕ್ತಾರ ಗೊತ್ತಾ, ಕಾಳಾಕೋದ್ ಎಲ್ಲಾದ್ರೂ ಹೋಗ್ಲಿ, ನನ್ನನ್ನು ನೋಡಿದ್ರೆ ಏನೋ ಒಳ್ಳೆ ವಿಲನ್ ನೋಡ್ದಂಗ್ ನೋಡ್ತಾರೆ. ಅಂದ್ರೆ ಅವ್ರನ್ನ ಮದ್ವೆ ಆಗ್ಬಿಟ್ಟಿದೀನಿ ನಾನು ಅನ್ನೋ ಏನ್ರಿ ಹೇಳ್ತೀಯಾ? ಬಟ್ ನಮ್ಮ ಯಜಮಾನ್ರು ತುಂಬಾ ಪ್ಯೂರ್ ಹಾರ್ಟೆಡ್ ಜೆನ್ಯೂನ್ ಪರ್ಸನ್. ಯಾರಾದ್ರೂ ಲೈನ್ ಹಾಕಿದಾಗ ವಾಪಸ್ ಅವ್ರು ನನಗೆ ಬಂದು ಹೇಳ್ತಾರೆ, ಇಂಥ ಹುಡುಗಿ ನಾನು ನೋಡ್ಬಿಟ್ಟು ಒಂಥರ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ಕಣೆ, ಕಣ್ಣೇ ಇಳಿಸ್ತಾ ಇಲ್ಲ ಕಣೆ, ನನ್ನನ್ನು ಅಣ್ಣ ಅಂತ ಕರಿಯಲ್ಲ, ಏನ್ರಿ ಬನ್ರಿ ಅಂತ ಮಾತಾಡ್ಸ್ತಾರೆ ಕಣೆ ಅಂತ ಪಿನ್ ಟು ಪಿನ್ ಏನೇ ಆದ್ರೂ ನನಗೆ ಬಂದು ಹೇಳ್ತಾರೆ. ಬಟ್ ಅವ್ರಿಗೆ ಏನಂದ್ರೆ ಪಾಪ ನಂಗೆ ಗೊತ್ತಿಲ್ಲ ಅಂತ, ಕಂದ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅನ್ಕೊಂಡಿರ್ತಾರೆ ಅಷ್ಟೇನೇನೆ. ಬಟ್ ಗೊತ್ತು, ಸುಮ್ಮನೆ ತಮಾಷೆಗೆ ಹೇಳ್ದೆ. ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ, ಸೊ ಗೊತ್ತು ಅವರಿಗೆ, ನಾನು ಸುಮ್ಮನೆ ತಮಾಷೆಗೆ ಮಾಡಿದೆ ಅಷ್ಟೇನೇನೆ. ಸೊ ಅವರು ಇಲ್ಲಿ ನಿಯರ್ ಒಂದು ಅಂಗಡಿ ಇದೆ, ಸೊ ಅಲ್ಲೆಲ್ಲನೂ ನೈಟ್ ಡ್ರೆಸ್ಗಳು ತುಂಬ ಚೆನ್ನಾಗಿರುತ್ತೆ, ಸೊ ಅಲ್ಲಿ ತಗೋತೀನಿ ಅಂತ ಹೇಳಿದರು. ಸೊ ಪರಿದು ಏನೇನು ನಾನು ಡ್ರೆಸ್ಗಳನ್ನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ತೋರಿಸಿಲ್ವಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪರ್ಯಂತ್ಗೆ ಎಷ್ಟು ಟೀ ಶರ್ಟ್ಸು ಎಷ್ಟು ಪ್ಯಾಂಟ್ಸ್ ತೊಗೊಂಡು ಕಂದ, ನನಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ಗೈಸ್.
ಸುಮ್ಮನೆ ಬಾ,
ಇವತ್ತು ಭಾನುವಾರ ಅಲ್ವ ರೀ, ಸೋಮವಾರ ಮಂಗಳವಾರ, ಇನ್ನೂ ಟೂ ಡೇಸ್ ಇದೆ. ನಾ ಹೆಂಗೋ ಗೊತ್ತಿಲ್ಲ, ವಿಡಿಯೋ ಮಾಡೋಕ್ಕಂತೂ ಆಗಲ್ಲ ಕಂದ.
ಕಾಲೇಟಾಗುತ್ತೆ.
ಎನಾಫ್ is enough ಬಂಗಾರ, ಪ್ಲೀಸ್. ವಿಡಿಯೋ ಮಾಡೋಕ್ಕಾಗುತ್ತೆಲ್ಲ ಗೊತ್ತಿಲ್ಲ, ಬಟ್ ಆದಷ್ಟು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಈ ಟೀ ಶರ್ಟು, ಇದು ಬಂದ್ಬಿಟ್ಟು ಒನ್ ಫಾರ್ಟಿ ನೈನು ಕಾಣಿಸ್ತಾ ಇದೆಯಾ? ಇದು ಒನ್ ಫಾರ್ಟಿ ನೈನು. ಇದು ಫ್ರಂಟಲ್ಲಿ ಈ ಥರ ಪುಟಾಣಿದಿದೆ ನೋಡು, ಮತ್ತೆ ಬಂದ. ಬ್ಯಾಕಲ್ಲಿ ಈ ಥರ ಡಿಸೈನ್ ಇದೆ, ಚೆನ್ನಾಗಿದೆ ಅಲ್ವಾ ರೀ?
ಹ್ಞೂ
ಸೊ ಇದೊಂದು ಟೀ ಶರ್ಟು. ಕ್ಯಾ ಇದನ್ನು ಮಡ್ಚು ಹೋಗ್ಲಿ. ನಮ್ಮ ಯಜಮಾನ್ರಿಗೆ ಆಚೆ ಹೋದ್ರೆ ಟಯರ್ಡ್ ಆಗಲ್ವಂತೆ, ಮನೇಲಿದ್ರೆ ಟಯರ್ಡ್ ಆಗತ್ತಂತೆ. ಏನೋ ನನಗೆ ಇಷ್ಟು ಕೆಲಸ ಮಾಡ್ಕೊಟ್ಟಂಗೆ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇನೆ, ಒನ್ ಫಾರ್ಟಿ ನೈನು ನೋಡಿ, ಒನ್ ಫಾರ್ಟಿ ನೈನು ಕಂದ. ಇದು ಫ್ರಂಟಲ್ಲಿ ಈ ಥರ ಸಿಂಪಲ್ ಆಗಿದೆ ಆ್ಯಂಡ್ ಬ್ಯಾಕ್ ಸೈಡ್ ಚೆನ್ನಾಗಿದೆ ಈ ಥರ. ಸೊ ಇದೊಂದು ಟೀ ಶರ್ಟು.
ಎನಫ್ ಬಂಗಾರ, ಪ್ಲೀಸ್ ವಿಡಿಯೋ ಮಾಡೋಕೆ ಬಿಡು, ವಿಡಿಯೋ ಮಾಡೋಕೆ ಬಿಡು.
ಅದೇ ಇನ್ನೊಂದು ಇನ್ನೊಂದು ಅಲ್ಲಿ ತೋದ್ಮೇಲೆ ಇನ್ನೊಂದು ಅದೇ ಆಗ್ತಂದಿಲ್ಲ.
ಚಿನಿ ಎಷ್ಟು ತೀರ್ಸಿ ಮೂಡೇನ ಮೂರೇನಾ?
ಹ್ಞೂ
ಇಲ್ಲ, ಇನ್ನೊಂದಿದೆ ನೋಡಿ ಇಲ್ಲ. ಎಸ್, ಹಾಂ, ನೆಕ್ಸ್ಟ್ ಟೀ ಶರ್ಟ್ ಬಂದು ಇದು. ಸೊ ಇದು ಅಷ್ಟೇ, ಇದು ಫ್ರಂಟಲ್ಲಿ ಡಿಸೈನ್ ಇದೆ. ಸೊ ಬ್ಯಾಕ್ ಎಲ್ಲನೂ ಪ್ಲೇನ್ ಆಗಿದೆ, ಬ್ಯಾಕೆಲ್ಲ ಏನೂ ಅಷ್ಟು ಡಿಸೈನ್ ಇಲ್ಲ. ಸೊ ಇದು ಅಷ್ಟೇ ಸೆವೆಂಟಿ ನೈನ್ ರುಪೀಸು. ಬಟ್ಟೆ ಮಾತ್ರ ಗೈಸ್ ಎಷ್ಟು ಸಾಫ್ಟಾಗಿದೆ ಅಂತಂದರೆ ನನ್ನ ಮಗನಿಗೆ ಈ ಥರ ಬಟ್ಟೆಗಳು ಹಾಕೋಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. Because ನನ್ನ ಮಗ ನಂತರ ಈ ಜಿಲ್ ಜಿಲ್ ಜಿಗ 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 ಮೀನ್ಸ್ ಈ ಚುಚ್ಚೋ ಥರದ್ದು ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ ಅವನಿಗೆ. ಸೊ ನೆಕ್ಸ್ಟ್ ಇರೋ ಕಂದ ಪ್ಲೀಸ್ ಬಂಗಾರ ಪ್ಲೀಸ್. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಟೀ ಶರ್ಟ್ಸು, ಇದು ಬಂದ್ಬಿಟ್ಟು ಸೆವೆಂಟಿ ನೈನ್ ರುಪೀಸು. ಇದು ಅಷ್ಟೇನೆ ಫ್ರಂಟಲ್ಲಿ ಡಿಸೈನ್ ಇದೆ, ಬ್ಯಾಕಲ್ಲಿ ಪ್ಲೇನ್ ಇದೆ. ಸೊ ಇದು ಅಷ್ಟೇ ಕ್ವಾಲಿಟಿ ವೈಸ್ ಅಂತೂ ಸಾಫ್ಟಾಗಿದೆ, ಕೊಡೋ ದುಡ್ಡಿಗೆ ಮೋಸ ಇಲ್ಲ. ಆ್ಯಂಡ್ ಇದು ಸೆವೆಂಟಿ ನೈನ್ ರುಪೀಸ್ ಯಾಕೆ ಅಂತಂದರೆ ಇದು ಬ್ಯಾಕ್ ಸೈಡ್ ಪ್ಲೇನ್ ಇದೆ ಆ್ಯಂಡ್ ಸ್ವಲ್ಪ ಕಡಿಮೆ ಸಾಫ್ಟಾಗಿದೆ. ಒನ್ ಫಾರ್ಟಿ ನೈನ್ ರುಪೀಸ್ಗೆ ಇದಮ್ಮ ಒನ್ ಫಾರ್ಟಿ ನೈನ್ ರುಪೀಸ್ ಏನು ನೋಡಿದ್ರಲ್ಲ ಅದು ತುಂಬಾ ಸಾಫ್ಟ್ ಇದೆ ಮತ್ತು ಬಟ್ಟೆ ತುಂಬ ತಿಕ್ಕಾಗಿದೆ. ಸೊ ಈಗ ಆದಷ್ಟು ಟೀ ಶರ್ಟ್ಗಳನ್ನು ನೋಡಿದ್ರೆ ಸೊ ನೆಕ್ಸ್ಟು ಪ್ಯಾಂಟು ಮತ್ತು ಶಾರ್ಟ್ಸನ್ನು ತೋರಿಸ್ತೀನಿ. ಸೊ ಯೂಶ್ವಲಿ ನಾವು ಏನು ಮಾಡ್ತೀವಿ ಗೈಸ್, ಪಾರ್ಟಿ ವೇರ್ ಥರ ತೊಗೋತೀವಿ, ಜುಬ್ಬ ಪೈಜಾಮ ಕೋಟು ಆ ಥರ ಎಲ್ಲ. ಸೊ ಆ ಥರದ್ದೇನೆಂದರೆ ಸಮ್ಟೈಮ್ಸ್ ಮಾತ್ರ ನಾವು ಯೂಸ್ ಮಾಡ್ತೀವಿ. ಆ್ಯಂಡ್ ಪರ್ಯಂತ ಲೈಕ್ ಆಚೆ ಎಲ್ಲೂ ಹೋಗೋದಿಲ್ಲ ಆ್ಯಂಡ್ ಎವ್ರಿ ಡೇ ಸ್ಕೂಲ್ಸ್ ಇರುತ್ತೆ, ಯೂನಿಫಾರ್ಮ್ಸಲ್ಲೇ ಹೋಗಬೇಕು. ಸೊ ಹಾಗಾಗಿ ಮನೇಲಾದರೂ ಹಾಕ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಈ ಥರದನ್ನು ನಾನು ತೊಗೊತೀನಿ. ಸೊ ಇದು ಬಂದ್ಬಿಟ್ಟು ಪ್ಯಾಂಟು, ಇದ್ರದ್ದು ರೇಟ್ ಬಂದು ಒನ್ ಫಾರ್ಟಿ ನೈನ್ ಕಾಣಿಸ್ತಾ ಇದೆಯಾ? ಇದ್ರದ್ದು rate one forty nine rupees. Same ಅದೇ ಥರದೇ, ಆದರೆ ಎರ್ಜಸ್ ಕಲರ್ ಚೇಂಜ್ ಇದೆ. ಇದು ಯೆಲ್ಲೋ ಕಲರು, ಅದು ಬ್ಲ್ಯಾಕ್ ಕಲರು. ಸೇಮ್ ಇದು ಅಷ್ಟೇನೆ one forty nine rupees. Okay, ಎರಡು ಪ್ಯಾಂಟು, ಅದಾದಮೇಲೆ ಒಂದು ಶಾರ್ಟ್ಸ್. ನನ್ನ ಮಗ ಶಾರ್ಟ್ಸ್ ಅಂದರೆ ತುಂಬ ಇಷ್ಟ ಅವನಿಗೆ, ಶಾರ್ಟ್ಸಲ್ಲಿ ತುಂಬ ಕಂಫರ್ಟಬಲ್ ಇರುತ್ತೆ ಅವನಿಗೆ. ಇದೂ ಅಷ್ಟೇ ಒನ್ ಫಾರ್ಟಿ ನೈನ್ ಚಿನಿ pant one forty nine, shorts one forty nine.
ಹ್ಞೂ
ನಾವಲ್ಲಿ ನೋಡೇ ಇಲ್ಲ, ಅಬ್ಸರ್ವ್ ಮಾಡಿಲ್ಲ. ಇಲ್ಲ ಇನ್ನೊಂದು ಪ್ಯಾಂಟೇ ತೊಗೊಬಿಡ್ಬೋದಾಗಿತ್ತು ಅಲ್ವಾ?
ಹ್ಞೂ
ಛೇ, ನಾನು ಇವಾಗ ನೋಡ್ತಾ ಇದ್ದೀನಿ. ಸೊ ಇದಿಷ್ಟು ಇದು ಕೊಡೋದು, ಅದಷ್ಟು ಮಡ್ಚಿದೆಯಲ್ಲ ಅದು ಕೊಡು.
ಸೊ ಇದಿಷ್ಟು ಪರ್ಯಂತನಿಗೆ ಆಗಲೇ ಎಷ್ಟು ದಪ್ಪ ಎಷ್ಟು ದಪ್ಪ ಆಯ್ತಲ್ವ ಗೈಸ್, ಇವಾಗ ನೋಡಿ ಇಷ್ಟೇ ಇದೆ. ಬಟ್ ಅವನಿಗೆ ನೋಡಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಟೀ ಶರ್ಟ್ಸು, ಎರಡು ಪ್ಯಾಂಟ್ಸು, ಒಂದು ನೈಟ್ ಪ್ಯಾಂಟ್, ಅಂದರೆ ನೈಟ್ ಶಾರ್ಟ್ಸ್. ಬಟ್ ನಮ್ಮ ಯಜಮಾನ್ರು ಏನೂ ತೊಗೊಂಡಿಲ್ಲ. ಯಾಕ್ರಿ ತೊಗೊಂಡಿಲ್ಲ ನೀನು? ನಿನ್ನ ಗರ್ಲ್ ಫ್ರೆಂಡ್ ಏನಾದರೂ ಸೆಲೆಕ್ಟ್ ಮಾಡಬೇಕು ಅಂತನಾ?
ನನಗೆ ಡಿ ಮಾರ್ಟ್ ಇಷ್ಟ ಆಗಿಲ್ಲ.
ಅಲ್ಲ, ನಿನ್ನ ಗರ್ಲ್ ಫ್ರೆಂಡ್ ಸೆಲೆಕ್ಟ್ ಮಾಡಬೇಕಾ?
ನನಗೆ ನೀನೇ ಗರ್ಲ್ ಫ್ರೆಂಡು, ನೀನೇ ನನಗೆ ಗರ್ಲ್ ಫ್ರೆಂಡು.
ಆ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ ಗೈಸ್. ಸೊ ಈಗ ಲೈಕ್ ನಿನ್ನೆ ನಾವೇನು ಶಾಪಿಂಗ್ ಮಾಡ್ಕೊಂಬಂದ್ವಲ್ಲ, ಸಾರಿ ನಿನ್ನೆ ಅಂತೀನಿ ಇವತ್ತು. ಸೊ ಅದರದ್ದು ಎಲ್ಲನೂ ಫ್ರಿಜ್ಜಲ್ಲಿ ನೀಟಾಗಿ ಜೋಡಿಸಿರೋದು ವಿಡಿಯೋ ಇದೆ. ಸೊ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ, ಹೋಗಿ ನೋಡ್ಕೊಬನ್ನಿ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Bye bye. ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಎಲ್ಲಾದರೂ ಹೋಗ್ತೀವಿ, ರೇಷನ್ ತರ್ತೀವಿ ಅಂದರೆ ತರೋದೇನೋ ಈಸಿ, ಅದನ್ನು ಸೆಗ್ರಿಗೇಟ್ ಮಾಡಿ ಜೋಡ್ಸೋದಿದೆಯಲ್ಲ, that is a big task ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇದೆಲ್ಲ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ, because ನಾವಿರೋದು ಮೂರು ಜನ. ಅಮ್ಮಮ್ಮ ಅಂದರೆ ನಮ್ಗೆ ಈ ರೇಷನ್ನು ಏನಿಲ್ಲ ಅಂದರೂ ಒಂದು ಟೂ ಮಂತ್ಸ್ ಆದರೂ ನಾನು ಮ್ಯಾನೇಜ್ ಮಾಡಬಲ್ಲೆ. ಓಕೆ, ಒಂದು ಟೂ ಮಂತ್ಸ್ವರೆಗೂ ಅದನ್ನು ನಾವು ಆಚೆ ಇಡ್ತೀವಿ ಅಂತಂದರೆ ಹುಳ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ನಾನು ಫ್ರಿಜ್ಜಲ್ಲಿ ಈ ಥರ ಸ್ಟೋರ್ ಮಾಡಿರ್ತೀನಿ. ಆಮೇಲೆ ತುಂಬ ಜನಕ್ಕೆ ಒಂದು ಡೌಟು, ಫ್ರಿಜ್ಜಲ್ಲಿಟ್ಟರೆ ಬೇಯುತ್ತಾ, ಬೇಳೆ ನುಣ್ಣಗೆ ಬೇಯಲ್ಲ? ಯಾವ ಥರನೂ ಇಲ್ಲ. ನೀವು ಸಾಂಬಾರು ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹೊತ್ತು ಆಚೆ ಇಡಿ, ಒಂದು ಫೈವ್ ಟು ಟೆನ್ ಮಿನಿಟ್ಸ್. ಅದಾದಮೇಲೆ ನಾರ್ಮಲಾಗಿ ನೀವು ಹೇಗೆ ಸಾಂಬಾರ್ಗೆ ಯೂಸ್ ಮಾಡ್ತೀರೋ ಅದೇ ಥರ ಮಾಡಿದ್ರೆ ನೀಟಾಗಿ ಬೇಯುತ್ತೆ. ನನಗೆ ಇಲ್ಲಿವರೆಗೂ ಬೇಯೋದಿಲ್ಲ ಅನ್ನೋ ಒಂಥರ ಒಂದು ಸಮಸ್ಯೆ ಬಂದೇ ಇಲ್ಲ. ನಾನು ಫ್ರಿಜ್ಜಿಂದ ಡೈರೆಕ್ಟ್ ಹಾಗೇ ಕುಕ್ಕರ್ಗೆ ಅಂದರೆ ತೊಳೆದ್ಬಿಟ್ಟು ಹಾಕ್ತೀನಿ. ಸೊ ಇಲ್ಲಿವರೆಗೂ ಚೆನ್ನಾಗೇ ಬೇಯುತ್ತೆ. ಸೊ ಆ ಥರ ಕಂಪ್ಲೇಂಟ್ ಏನಿಲ್ಲ. ಆ್ಯಂಡ್ ನೋಡಿ, ಆ ಫುಲ್ ಕಬೋರ್ಡ್ ತುಂಬೋಗಿದೆ ಅಂತ ಹೇಳಬಹುದು. ಆ್ಯಂಡ್ ಇನ್ನು ಚಿಲ್ಲಿ ಪೌಡರು, ಧನಿಯಾ ಪೌಡರು ಅದೆಲ್ಲ ಬಾಕ್ಸಸ್ ಸ್ವಲ್ಪ ತೊಳಸ್ಕೋಬೇಕು. ಇವಾಗ ಹಬ್ಬ ಬೇರೆ ಇದೆಯಲ್ಲ, ಆಂಟಿ ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಡಬ್ಬ ಎಲ್ಲ ಸ್ವಲ್ಪ ತೊಳಸ್ಕೊಂಬಿಟ್ಟು ಆ ಡಬ್ಬಕ್ಕೆಲ್ಲ ರೀಫಿಲ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಈಗ ಅಟ್ ಪ್ರೆಸೆಂಟ್ ಜಸ್ಟ್ ಹಾಗೇನೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಸೊ ನಮ್ಮನೇಲಿ ಫ್ರಿಜ್ಜಲ್ಲಿ ವಾಟರ್ ಬಾಟ್ಲ್ ಅಂತೂ ನಾವು ಇಡೋದೇ ಇಲ್ಲ ಗೈಸ್. ಸೊ ತುಂಬ ಬಿಸಿಲಿದೆ ಅನ್ನೋ ಟೈಮಲ್ಲಿ ಮಾತ್ರ ನಾನು ಇಡ್ತೀನಿ. ಇಲ್ಲ ನಾರ್ಮಲಾಗಿ ನಾವು ಫ್ರಿಜ್ ವಾಟ್ರನ್ನು ತಗೊಳ್ಳೋದಿಲ್ಲ. ಆ್ಯಂಡ್ ಆಚೆ ಎಲ್ಲಾದರೂ ಹೋದ್ರೂ ನಾವು ಕೋಲ್ಡ್ ವಾಟರ್ ಪ್ರಿಫರ್ ಮಾಡಲ್ಲ, ನಾರ್ಮಲ್ ವಾರ್ಮ್ ವಾಟರನ್ನೇ ನಾವು ಯೂಸ್ ಮಾಡ್ತೀವಿ. ಸೊ ಇನ್ನು ಅಲ್ಲಿ ಇಡಬೇಕಾದ್ರೆ ತುಂಬ ಜಾಗ ಇದೆಯಲ್ಲ, ಹಾಗಾಗಿ ಎಲ್ಲವನ್ನು ನೀಟಾಗಿ ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಏನಿಲ್ಲ ಅಂದರೂ ನಿಮ್ಗೆ ಇಲ್ಲಿ ನೋಡ್ತಾ ಇರೋದಕ್ಕೆ ಒಂದು ಫಾಸ್ಟಲ್ಲಿ ಇಟ್ಟಿದ್ದೀನಿ, ಒಂದು ಟೆನ್ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ. ಟೆನ್ ಮಿನಿಟ್ಸ್ ಇಲ್ಲ, ಒಂದು ತ್ರೀ ಟು ಫೋರ್ ಮಿನಿಟ್ಸಲ್ಲಿ ನಿಮಗೆ ಮುಗ್ದೋಗುತ್ತೆ. ಬಟ್ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನೀವು ನಂಬಲ್ಲ, ಏನಿಲ್ಲ ಅಂದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಇದರಲ್ಲೇ ಹೋಯಿತು. ಸೊ ಅಲ್ಲಿಂದ ಬಂದು ಬಸ್ಸಾರು ಮಾಡಿ, ಅದಾದಮೇಲೆ ಊಟ ಮಾಡಿ, ಅದಾದಮೇಲೆ ಈಗ ಜೋಡಿಸ್ಕೊಂಡು ಕೂತಿದ್ದೀನಿ. ಸೊ ಇದೆಲ್ಲ ಜೋಡಿಸೋ ಅಷ್ಟೊತ್ತಿಗೆ ಕಾಲ್ ಬಂತು. ಸೊ ಮಂಜಣ್ಣ ಅವ್ರ ಮಗಳದು ಬರ್ತಡೇ ಇದೆ ಅಂತ ಹೇಳಿ, ಸರಿ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಅಲ್ಲಿಗೆ ಹೋಗಿ ಬಂದ ಮೇಲೆ ಮುದ್ದೆ ತೊಳಸ್ಕೊಂಡು ಊಟ ಮಾಡಿದ್ದು. ಸೀರಿಯಸ್ಲಿ ಇವತ್ತು ಅದು ಯಾವ ಕಡೆ ಇದ್ನೋ ಗೊತ್ತಿಲ್ಲ, ಕೆಲ್ಸದ ಮೇಲೆ ಕೆಲಸ, ಕೆಲ್ಸದ ಮೇಲೆ ಕೆಲಸ. ಆಮೇಲೆ ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ, ಇವಾಗೇ ಅಂತಲ್ಲ ನಿಮಗೆ ಗೊತ್ತಿರಬಹುದು, ಪ್ರೀವಿಯಸ್ಸಿಂದನೂ ನನಗೆ ಈ ಡಸ್ಟ್ ಅಲರ್ಜಿ ತುಂಬ ಇದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕೆಲಸ ಮಾಡೋಷ್ಟೊತ್ತಿಗೆ ಏನೋ ಒಂಥರ ಮೂಗಲ್ಲೆಲ್ಲ ಮಿಲಿ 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 ಅಂತ ಇರುತ್ತೆ. ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡ್ಕೋಬೇಕು ಅಂದರೆ ಮಾಸ್ಕ್ ಹಾಕ್ಕೊಂಡು ಮಾಡಬೇಕಷ್ಟೇ, ಇನ್ನೇನು ಸೊಲ್ಯೂಷನ್ಸ್ ಇಲ್ಲ. ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಯಜಮಾನ್ರು ರೇಗಿಸ್ತಾ ಇದ್ರು ರೇಗಿಸ್ತಾ ಇದ್ರು ಇನ್ನೊಂದು ಮೂರು ತಿಂಗಳು ಆರು ತಿಂಗಳು ನನ್ನ ರೇಷನ್ನೇ ಕೇಳಬಾರ್ದು ಕಣೆ, ಫ್ರಿಡ್ಜ್ ತುಂಬಿಸಿ ಕೊಟ್ಟಿದ್ದೀನಿ ನಿನಗೆ ಅಂತ. ಅಲ್ಲ ಗೈಸ್, ನೀವೇ ಕಮೆಂಟ್ ಮಾಡಿ, ಇದನ್ನು ನಾನು ಆರು ತಿಂಗಳು ಮೇಂಟೈನ್ ಮಾಡೋಕ್ಕಾಗತ್ತಾ?
ಅವಳೇ
Fan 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 fan
Sound ಇಡಕ್ಕಾಯ್ತು.
Sound ಅಂತ ಹೇಳಿನಿ.
ಏನು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಅಮ್ಮುಗೆ ಎಕ್ಸ್ಪೆಷಲಿ ನಮ್ಮ ಪರ್ಯಂತ ಅಂದರೆ ತುಂಬ ಇಷ್ಟ ಅಮ್ಮುಗೆ. ಆಟ ಆಡೋಕ್ಕೆ ಯಾರಾದರೂ ಮಕ್ಕಳು ಸಿಕ್ಬಿಟ್ರೆ ಎಷ್ಟು ಖುಷಿಯಾಗ್ಬಿಡುತ್ತೋ. ಪರ್ಯಂತನ ಬಿಟ್ಟೇ ಇಲ್ಲ ಗೊತ್ತಾ. ಆ್ಯಕ್ಚುಲಿ ಅಮ್ಮು ಅಮ್ಮು ಅಂತ ಕರಿತೀವಿ. ಆ ಪುಟಾಣಿ ಹೆಸರು ಚಾರುಣ್ಯ ಅಂತ ಹೇಳಿ. ನಮ್ಮ ಪರಿ ಹೋದ ತಕ್ಷಣವೇ ಅಣ್ಣ ನೀನು ಬಾ ಕೇಕು ಕಟ್ಟು ಮಾಡೋಣ ಅಂತ ಕರೆದು ಪಕ್ಕ ನಿಲ್ಲಿಸ್ಕೊಂಡು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸೊ ಇದೇ ಅಲ್ವಾ ಬಾಂಡಿಂಗ್. ನಾವು ಮಕ್ಳಿಗೆ ಏನು ಕಲಿಸ್ತೀವಿ ಅಂತ ಅಲ್ಲ ಗೈಸ್, ಸೊ ನಮ್ಮ ನಾವು ಹೇಗಿರ್ತೀವೋ ಮಕ್ಕಳು ಅದನ್ನು ನೋಡಿ ಕಲ್ತ್ಕೊಡ್ತಾರೆ. ಅಂದರೆ ನಮ್ಮವ್ರ ಹತ್ರ ಹೇಗಿರಬೇಕು, ನಮ್ಮವರು ತಮ್ಮವರು ಅನ್ನೋದನ್ನು ಕಲಿಸ್ಬೇಕು ಮಕ್ಕಳಿಗೆ, ಓಕೆನಾ? ಕೆಲವೊಬ್ಬರು ಇರ್ತಾರೆ ಲೈಕ್ ಯಾರ ಮನೆಗೂ ಕಳ್ಸೋದಿಲ್ಲ, ಅವರಾಯ್ತು ಅವ್ರ ಮನೆ ಆಯಿತು ಅಂತ. ಇದೇ ಒಂದು ಆರೋಪ ನನ್ನ ಮೇಲೂ ಸಹ ಬಂದಿತ್ತು. ಏನು ಅಂತಂದರೆ, ಒಬ್ಬರು ಮಹಾತಾಯಿ ನನ್ನನ್ನು, ಅಂದರೆ ನಮ್ಮ ರಿಲೇಷನ್ನೇ, ಬೇರೆ ಯಾರೂ ಅಲ್ಲ ಗೈಸ್, ನಮ್ಮ ಯಜಮಾನ್ರವರ ರಿಲೇಷನು. ಸೊ ಆವಮ್ಮ ಹೇಳ್ತಾಳೆ, ಅದೇನು ವಾಣೆ ಕಲಿಸಿದ್ಯೋ ನಿನ್ನ ಮಗನಿಗೆ, ಒಬ್ರ ಹತ್ರ ಮಾತಾಡೋದಿಲ್ಲ, ಒಬ್ರ ಮನೆಗೆ ಬರೋದಿಲ್ಲ, ಹಾಗೆಲ್ಲ. ನಾನು ವಾಪಸ್ ಕೊಡೋದು ಎರಡು ನಿಮಿಷದ ಕೆಲಸ, ಬಟ್ ಅವ್ರು ನನಗಿಂತ ದೊಡ್ಡವರು. ನನಗೆ ತುಂಬ ಎಷ್ಟು ನೆತ್ತಿಗೇರಿತ್ತು ಸಿಟ್ಟು, ಆದರೂ ಸುಮ್ಮನೆ ವಾಪಸ್ ಬಂದು ಮನೆಗೆ ಬಂದೆ. ಅದಾದಮೇಲೆ ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಅವ್ರ ಥರ ಮಕ್ಕಳನ್ನು ಬೀದಿಗೆ ಬಿಟ್ಟು ನಾವು ಇದು ಮಾಡ್ತಾ ಇಲ್ಲ ಅಲ್ಲ ರೀ, ಹೆಂಗ್ರಿ ಹಿಂಗೆ ಮಾತಾಡ್ತಾರೆ ನಿಮ್ಮ ರಿಲೇಷನು, ಅಲ್ಲ ಏನು ವಾಣೆ ಕಲಿಸಿದ್ಯಾ ಯಾರ ಮನೆಗೂ ಹಂಗನ್ಬಿಟ್ಟು ಅವ್ರಿವ್ರ ಮನೆಗೆ ಹೋಗಪ್ಪ ಹೋಗಪ್ಪ ಅಂತ ಕಲ್ಸೋಕ್ಕಾಗತ್ತಾ? ಏನೋ ಹಬ್ಬ ಹರಿದಿನ ಬಂದರೆ ನೋಡಿ, ಈಗ ಬರ್ಡೇ ಬಂದಿದೆ, ಅಮ್ಮು ಮನೆಗೆ ಬಂದಿದ್ದೀವಿ, ಅವ್ರ ಮನೇಲಿ ಪರ್ಯಂತ ಎಷ್ಟು ಚೆನ್ನಾಗಿ ಅವ್ರ ಹತ್ರ ಎಲ್ಲ ಮಾತಾಡಿಸ್ಕೊಂಡು ಚೆನ್ನಾಗಿದ್ದಾನೆ. ಸೊ ನನ್ನ ಮಗನಿಗೂ ಗೊತ್ತು ಗೈಸ್, ಯಾರು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿದ್ದಾರೆ, ಯಾರು ನಮ್ಮ ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ಹಾಕ್ಸಿದ್ದಾರೆ, ಎಲ್ಲವನ್ನ ಮಕ್ಕಳು ನೆನ್ಪಿಟ್ಕೋತಾರೆ. ಅದನ್ನು ನೆನ್ಪಿಟ್ಕೊಳ್ಳಿ. ಈ ವಿಡಿಯೋನ ಅವ್ರು ನೋಡ್ತಾ ಇರ್ತಾರೆ ಡೆಫಿನೆಟ್ಲಿ. ನಾನು ಏನಕ್ಕೆ ಕೆಲವೊಬ್ಬರ ಮನೆಗೆ ನನ್ನ ಮಗನ ಕಳ್ಸೋದಿಲ್ಲ ಅಂತಂದ್ರಾಗ, ನನಗೆ ಮರ್ಯಾದೆ ಕೊಡದೇ ಇರೋರು ಆಯಿತಾ, ನನ್ನ ಮಗನಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ. ಸೊ ಅಂಥವ್ರ ಮನೆಗೆ ನನ್ನ ಮಗನ ನಾನು ಕಳ್ಸೋದು ಇಲ್ಲ, ನಾನು ಅವ್ರ ಸವಾಸಕ್ಕೂ ನಾನು ನನ್ನ ಮಗನಿಗೆ ಬಿಡೋದು ಇಲ್ಲ. ಓಕೆ, ಸಾಕು ಭಗವಂತ ನಮ್ಮ ನಮಗೆ ಎಷ್ಟೋ ನಮ್ಮ ಕೈಲಾದಷ್ಟು ನೋಡ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ, ಇನ್ನೊಬ್ರ ಮನೆ ಹತ್ರ ಹೋಗದೆ ಇರೋಷ್ಟು ಶಕ್ತಿ ಕೊಟ್ಟಿದ್ದಾನೆ, ಸಾಕು. ನಮ್ಮ ಯಜಮಾನ್ರು ಹಾಗೆ ಅಂತಾರೆ. ಆಮೇಲೆ ನಾನು ವಾಪಸ್ಸು ಒಂಥರ ಅಳುನೇ ಬಂದುಬಿಡ್ತು ಗೈಸ್ ನನಗೆ. ಯಾಕಂದರೆ ವಾಪಸ್ ಆನ್ಸರ್ ಮಾಡೋದು ಎರಡು ನಿಮಿಷದ ಕೆಲಸ, ಬಟ್ ಅವ್ರು ನನಗಿಂತ ದೊಡ್ಡವರು. ನಮ್ಮ ಯಜಮಾನ್ರಿಗೆ ಸ್ವಂತದವ್ರಲ್ವಾ, ಮಾತಾಡೋದು ಎರಡು ನಿಮಿಷದ ಕೆಲಸ, ಮಾತಾಡಿದ್ಮೇಲೆ ಸಂಬಂಧಗಳು ಉಳಿಸ್ಕೊಳ್ಳೋದು ತುಂಬ ಮುಖ್ಯ. ಸೊ ವಾಪಸ್ ನಾನು ಏನೂ ಮಾತಾಡಿಲ್ಲ. ವಾಪಸ್ ನಮ್ಮ ಮನೆಗೆ ಬಂದು ನಮ್ಮ ಯಜಮಾನ್ರ ಹತ್ರ ಹತ್ಕೊಂಡಿದ್ದೀನಿ. ಅವಾಗ ಅವರು ಬೈದರು ನನಗೆ, ಇಲ್ಲ ನೀನು ಹೇಳಬೇಕಿತ್ತು, ಯಾಕೆ ಹೇಳಲಿಲ್ಲ, ಮಾತಾಡಬೇಕಿತ್ತು ಅಂತ. ಸೊ ಅದಾದಮೇಲೆ ನಮ್ಮ ಯಜಮಾನ್ರು ಹೋಗಿ ಅವ್ರ ಹತ್ರ ಏ ತಮಾಷೆಗೇನೋ ಹೋಗಿ ಏ ಏನು ಹಂಗೆ ಮಾತಾಡ್ತೀಯ ಹಾಗೆ ಹಿಂಗೆ ಅಂತ ಹೇಳಿ ಬಂದರು. ಅದೊಂಥರ ಅನಿಸುತ್ತೆ, ಲೈಕ್ ಮಕ್ಕಳಿಗೆ ನಾವು ಏನೂ ಹೇಳ್ಕೊಳ್ಳೋದು ಬೇಕಾಗೇ ಇಲ್ಲ, ಯಾರಿಗೆ ಎಷ್ಟು ಮರ್ಯಾದೆ ಕೊಡಬೇಕಂತ ಅವ್ರಿಗೂ ಗೊತ್ತು. ಆಮೇಲೆ ಆ ಮಹಾತಾಯಿ ಯಾರು ಇವಾಗ ನನಗೆ ಹೇಳಿದ್ರಲ್ಲ, ಫಸ್ಟ್ ಆಫ್ ಆಲು ಅವರೇ ಲೈಕ್ ಪರ್ಯಂತ್ ಬರ್ಡೇಗಾಗಿರಲಿ ಅಥವಾ ನಮ್ಮ ಮನೇಲಿ ಏನೇ ಫಂಕ್ಷನ್ ಮಾಡಿದ್ರೂ ಆ ಮಹಾತಾಯಿ ನಮ್ಮ ಮನೆಗೆ ಬಂದಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಮಗನಿಗೆ ಆ ಯಮ್ಮ ನಮ್ಮ ರಿಲೇಷನ್ ಅನ್ನೋದೇ ಗೊತ್ತಿಲ್ಲ. ಸೊ ನೀನು ಫಸ್ಟ್ ಕರೆಕ್ಟಾಗಿದ್ದರೆ ನಾವು ಕರೆಕ್ಟಾಗಿರ್ತೀವಲ್ಲ. ಸೊ ಬೇಜಾರಾಯ್ತು, ಅದಕ್ಕೆ ಶೇರ್ ಮಾಡಿದೆ. ಆಮೇಲೆ ಇದಕ್ಕೂ ಕಮೆಂಟ್ ಮಾಡಿಬಿಡಿ, ನೀವು ಯಾರಿಗೆ ಹೇಳ್ತಾ ಇದ್ರೋ ಅವ್ರಿಗೆ ಡೈರೆಕ್ಟಾಗಿ ಹೋಗಿ ಹೇಳಿ ಅಂತ. ಡೈರೆಕ್ಟಾಗಿ ಹೋಗಿ ಹೇಳೋಕ್ಕೆ ನನಗೇನು ಬೇಜಾರಿಲ್ಲ, ಬಟ್ ಏಜಲ್ಲಿ ದೊಡ್ಡವರು ನಮ್ಮ ಸಂಬಂಧಿಕರು ಅಂದಾಗ.
ಇದೆ.
ಸ್ಪೂನ ಅಮ್ಮ ಇವಳಿಗೆ ಸ್ಪೂನ್ ಅಂತ ಕೊಡು.
ಫೋನ್ ಬೇಕೇನಮ್ಮ? ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಆ ರೂಮಲ್ಲಿ ಇದ್ದಾಳೆ ನೋಡು, ಕೇಕ್ ತಿಂತವ್ರೆ. ಸೊ ಹೇಳ್ಕೋಬಾರ್ದು ಅಂತ ಅಂದ್ಕೊಂಡೆ, ಬಟ್ ಮನ್ಸು ಯಾಕೋ ತಡೀಲಿಲ್ಲ. ಅಂದರೆ ಇವಾಗ ನೀವು ನೋಡ್ತಾ ಇದ್ದಾರಲ್ಲ, ಪರ್ಯಂತ ಎಷ್ಟು ಚೆನ್ನಾಗಿ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದಾನೆ ಅಂತ ಅಂದಾಗ ಒಬ್ರನ್ನ ಮಾತಾಡಿಸ್ತಾನೆ, ಇನ್ನೊಬ್ರನ್ನ ಮಾತಾಡ್ಸಲ್ಲ ಅಂದರೆ ಏನು ಗೈಸ್, ಮಕ್ಕಳಲ್ವ ಅವರಿಗೆ. ದೇವ್ರ ಮಕ್ಳಿಗೆಲ್ಲ ಗೊತ್ತಾಗುತ್ತೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಮ್ಮನ್ನು ಪ್ರೀತಿಯಿಂದ ನೋಡ್ಕೋತಾರೆ ಇಲ್ಲ ಅನ್ನೋದು ಎಲ್ಲ ಗೊತ್ತಾಗುತ್ತೆ. ನಾವೇನು ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಮೇ ಬಿ ಈ ವಿಡಿಯೋ ಅವ್ರು ನೋಡೇ ನೋಡ್ತಾರೆ, ನೋಡಿದ್ಮೇಲಾದರೂ ಸ್ವಲ್ಪ ಗೊತ್ತಾಗಲಿ. ಸೊ ಇನ್ನು ಅಲ್ಲಿಂದ ಬಂದಮೇಲೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡೆ. ಹೇಗಿದ್ರು ಬಸ್ಸಾರು ಇತ್ತಲ್ವ, ಪಲ್ಯನೂ ಇತ್ತು, ಮುದ್ದೆ ಮಾಡಿಕೊಂಡು ಅದಾದಮೇಲೆ ದೋಸೆ ಹಿಟ್ಟನ್ನು ಹಾಕಿಸ್ಕೊಬಂದಿದ್ರು. ಅದಕ್ಕೆ ಹುಳಿಗಿಡಕ್ಕಾಗಿರಲಿಲ್ಲ, ಅಂದರೆ ಟೈಮೇ ಸಾಕಾಗಲಿಲ್ಲ ನನಗೆ. ಅಲ್ಲಿಂದ ಬಂದಮೇಲೆ ಆಲ್ಮೋಸ್ಟ್ ಈಗ ಟೈಮ್ ಒಂದು ಒಂಬತ್ತುವರೆ ಆಗಿರಬಹುದು. ಸೊ ಇವಾಗ ಹುಳಿಗೆ ಹಾಕ್ತಾಯಿದ್ದೀನಿ. ಸೊ ನಾನು ಹೇಗೆ ಹಿಟ್ಟನ್ನು ಹುಳಿಗೆ ಹಾಕ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಸಲ ಶೇರ್ ಮಾಡಿದ್ದೀನಿ, ಬಟ್ ಕೆಲವೊಬ್ರು ಕೇಳ್ತಾ ಇರ್ತೀರ, ಅದಕ್ಕೋಸ್ಕರ. ಸೊ ನೈಟೇ ಉಪ್ಪನ್ನು ಹಾಕಿ ಕೈಯಲ್ಲಿ ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಕೈಯಲ್ಲಿ ಕಲಸೋದ್ರಿಂದ ಬೇಗನೆ ಉದುಕ್ ಬರುತ್ತೆ. ಆಮೇಲೆ ಇಡ್ಲಿ ಆಗಲಿ ದೋಸೆ ಆಗಲಿ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಇದನ್ನೆಲ್ಲ ಕಲಸಿಟ್ಟು ಅದಾದಮೇಲೆ ಹೋಗಿ ಮಲ್ಕೊಳ್ಳೋಷ್ಟೊತ್ತಿಗೆ ಬೆಳಗಿಂದ ಎಷ್ಟೇ ಕೆಲಸ ಮಾಡಿದರೂ ಟಯರ್ಡ್ನೆಸ್ ಅಂತ ಅಂತ ಅನ್ಸೋದಿಲ್ಲ. ಸೊ ಯಾವಾಗ ಗೊತ್ತಾ ನಮಗೆ ಕೈಕಾಲು ನೋವು, ಸೊಂಟ ನೋವು, ಬ್ಯಾಕ್ ಪೇಯ್ನ್ ಅಂತ ಗೊತ್ತಾಗೋದು? ಹೋಗಿ ಆರಾಮಾಗಿ ಬೆಡ್ ಮೇಲೆ ಮಲ್ಕೋತೀವಲ್ಲ, ಆವಾಗ ಗೊತ್ತಾಗತ್ತೆ, ಅಪ್ಪ ದೇವರೇ ಎಲ್ಲೆಲ್ಲೋ ನೋಯ್ತಾ ಇದೆಯಲ್ಲಪ್ಪ, ಕಾಲಿಂದ ಅಡಿಯಿಂದ ಮುಡಿಯೋರ್ಗೂ ನೋಯ್ತಾ ಇದೆಯಲ್ಲ ಅಂತ. ಇವತ್ತು ಬೇರೆ ತುಂಬ ಓಡಾಡಿದ್ದಾಯಿತು.
ಅದ್ರ ಜೊತೆಗೆ ಡಿ ಮಾರ್ಟಲ್ಲಂತೂ ನಾವು ಒಳಗಡೆ ಹೋಗ್ತೀವಲ್ಲ ಗೈಸ್, ಹೋಗೋದೊಂದೇ ಟೈಮ್ ಗೊತ್ತಾಗೋದು. ಒಳಗಡೆ ಎಲ್ಲ ಸುತ್ತಿ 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 ಅದು ಎಷ್ಟು ಬೇಗ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಮೂರು ಅವರು ಸುತ್ತಾಡಿರ್ತೀವಿ, ಎಷ್ಟು ಕಾಲು ನೋವು ಯಪ್ಪ. ನಾನು ಅದೇ ಅನ್ಕೋತೀನಿ, ಇನ್ನೊಂದು ಸತಿ ಡಿ ಮಾರ್ಟ್ಗೆ ಹೋಗ್ಬಾರ್ದು ಅಂತ. ನೋಡೋಣ ಇದು ಎಲ್ಲಿವರೆಗೂ ಸಾಧ್ಯ ಆಗುತ್ತೆ ಮಾಡೋಕ್ಕೆ ಅಂತ. ಆ್ಯಂಡ್ ಇನ್ನು ಬೆಳಗ್ಗೆಗೆ ಅಂದರೆ ಸೋಮವಾರ ಹಬ್ಬ ಇದೆಯಲ್ವಾ, ಸೊ ಹಬ್ಬಕ್ಕೆ ಅಂತ ಹೇಳಿ ಕಾಳು ಸಾಂಬಾರು ಮಾಡೋಣ, ರಾತ್ರಿಗೆ ಊಟಕ್ಕೆ ಹಬ್ಬದಡ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಳುಗಳನ್ನು ಇಲ್ಲಿ ನೆನೆಸಿ ತೆಗೆದಿಟ್ಟಿದ್ದೀನಿ. ಸೊ ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಊರಿರುತ್ತಲ್ವ. ನಾನು ಮಾಡೋದು ಆಲ್ಮೋಸ್ಟ್ ಒಂದು ಮೂರು ಗಂಟೆ ಹಾಗೆ. ಸೊ ಅದರ ರೆಸಿಪಿನೂ ರೆಕಾರ್ಡ್ ಮಾಡ್ತೀನಿ, ಡೆಫಿನೆಟ್ಲಿ ನೀವು ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಪಟಾಕಿ ಸೌಂಡ್ ಎಲ್ಲ ಬರ್ತಾ ಇದೆ, ಹೋಪ್ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅಂತ ಹೇಳಿ ಅಂದ್ಕೊಂಡು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching friends, lots of love, bye bye.